ಸಂಬಳ ಬರುತ್ತೆ ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ನನ್ನ ಹತ್ರ ಯಾವ ಟಿಪ್ಸು ಇಲ್ಲ. ಎಸ್,
<laughs> ತುಂಬಾ ಒಳ್ಳೆ ಮಾತು ಹೇಳಿದ್ರಿ ನೀವು.
ದುಡ್ಡುಗೋಸ್ಕರ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿಗೆ ನನ್ನ ಹತ್ರ ಯಾವ ಟಿಪ್ಸು ಇಲ್ಲ.
ಓಕೆ.
ಉದ್ದೇಶಗಳಿರ್ಲಿ, ಜನರಿಗೆ ಸಂಬಳ ಕೊಟ್ಟೆ ಕೊಡ್ತಾರೆ. ಯೂಟ್ಯೂಬ್ ಕಂಪನಿಯಿಂದ ನಿಮಗೆ ಆದ ಒಂದು ಸ್ಯಾಲ್ರಿ ಬಂದೇ ಬರುತ್ತೆ. ಸೊ ಆ ಸ್ಯಾಲ್ರಿನ ನಂಬ್ಕೊಂಡು ಬೇಕು, 100% ಪೇಷನ್ಸ್ ಬೇಕು, ಕಂಟೆಂಟ್ ಸರಿ ಇರಬೇಕು.
ಪೇಷನ್ಸ್ ಬೇಕಾ? ಪೇಷನ್ಸ್.
ಮನಸ್ಸು ಅಂದ್ರೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಒಂದು ಏನೋ ಒಂದು ಏನ್ ಸಿಕ್ಕಿತ್ತು ಅದನ್ನ ತೋರಿಸಿ vlog ಮಾಡ್ಬೇಕಷ್ಟೇ ಅಂದ್ಕೊಂಡು ನಾನು ಸುಮಾರು ಜನ ಯಾರ್ದು ಹೆಸರು ತಗೊಳ್ಳಲ್ಲ, ಬೆಳಗ್ಗೆ ಬ್ರಷ್ ಬಾಯಲ್ಲಿ ಇಟ್ಕೊಂಡು vlog ಸ್ಟಾರ್ಟ್ ಮಾಡಿ ರಾತ್ರಿ ಮಲ್ಗೋ ತನಕ ತೋರಿಸ್ತಾರೆ.
ಎಸ್.
ನಾನು ನಿಮಗೆ ಕೇಳೋದು, ಏನ್ ಕಲ್ತ್ರಿ? ಈಗ ನೀವು ಒಂದು ಏನೋ ನೋಡ್ತಾ ಇದ್ದೀರಾ, ನಿಮ್ಮ ಡೇಟಾ ಖರ್ಚು ಮಾಡ್ಕೊಂಡು, ಅದಕ್ಕಿಂತ ಮುಖ್ಯವಾಗಿ ಸಮಯನ ಖರ್ಚು ಮಾಡ್ಕೊಂಡು ನೀವು ನೋಡ್ತಾ ಇದ್ದೀರಾ ಅಂದ್ರೆ ನೀವು ಏನ್ ಕಲ್ತ್ರಿ? ನನ್ನ ಪ್ರಶ್ನೆ ಇಷ್ಟೇ, ಪ್ರತಿಯೊಬ್ರಿಗೂ ನಾನು ಕೇಳಿದ್ರೆ ಏನ್ ಕಲ್ತ್ರಿ? ನೀವು ಒಂದು ವಿಡಿಯೋ ಹಾಕ್ತೀರಾ ಅಂದ್ರೆ, ಇವಾಗ ನೀವು ಇಂಟರ್ವ್ಯೂಸ್ ಮಾಡ್ತಾ ಇದ್ದೀರಾ, ಸಾಧಕರು ಅಂತ ಒಂದು ಟೈಟಲ್ ಕೊಟ್ಟಿದ್ದೀರಾ, ಆ ಸಾಧಕರನ್ನ ನೀವು ಹೋಗ್ಬಿಟ್ಟು ಏನ್ ತಿಂದ್ರಿ, ಏನ್ ಊಟ ಮಾಡಿದ್ರಿ ಅಂತ ಕೇಳಿದ್ರೆ ಯಾವ ನಿಮ್ಮ ವಿಡಿಯೋಸ್ ನೋಡಲ್ಲ.
ಎಸ್. ಯಾರು ನೋಡಲ್ಲ. ಕರೆಕ್ಟ್, ಕರೆಕ್ಟ್.
ಸಾಧಕರು ಅಂತಂದ್ರೆ ನೀವು ಕನ್ಸಿಡರ್ ಮಾಡ್ತಿದ್ರೆ ನಮ್ಮಿಂದ ಏನ್ ಮೆಸೇಜ್ ಸಿಕ್ತು ಜನರಿಗೆ ಅನ್ನೋದು ತುಂಬಾ ಮುಖ್ಯ ಆಗತ್ತೆ.
ಎಸ್, ಹೌದು.
ವ್ಲಾಗರ್ಸ್ ಯಾರೇ ಹೊಸದಾಗಿ ಶುರು ಮಾಡ್ತಾ ಇದ್ರು, ನೀವು ಕುಕ್ಕಿಂಗೇ ತೋರಿಸ್ತಿದ್ರೆ ತುಂಬಾ ಒಳ್ಳೇದು, ತಪ್ಪಿಲ್ಲ. ಕುಕ್ಕಿಂಗು ಕೂಡ ಆರೋಗ್ಯಕರವಾಗಿ ತೋರಿಸ್ರಿ. Junk, fried items, noodles, pasta ಮಾಡೋದು ತೋರ್ಸೋದಕ್ಕಿಂತ ನಿಮ್ಮ ಅಜ್ಜಿ ಏನ್ ಮಾಡ್ತಿದ್ರು ಅದನ್ನ ತೋರಿಸ್ರಿ, ನೀವು ಆರೋಗ್ಯವಾಗಿರ್ತೀರಾ, ಸಬ್ಸ್ಕ್ರೈಬರ್ಸ್ ಕೂಡ ಆರೋಗ್ಯವಾಗಿರ್ತಾರೆ.
ಟ್ರೆಂಡಿಂಗ್ ಕ್ರಿಯೇಟ್ ಮಾಡ್ಬೋದಾ?
ಇದು ಟ್ರೆಂಡಿಂಗ್ ಶುರು ಮಾಡಿದಾಗ ಏನಾಗುತ್ತೆ ಗೊತ್ತಾ, ಎಲ್ಲಿದ್ದರೆ ಒಂದೇ ದಿನಕ್ಕೆ ಇಲ್ಲಿ ಬರ್ತೀರಾ, ಆಗ ತಡ್ಕೊಳಕ್ಕಾಗಲ್ಲ.
ಓಕೆ. ಹ್ಮ್ ಹ್ಮ್.
ನಾನು ಒಂದ್ ಹೇಳ್ತೀನಿ, ನನ್ನ ಜೊತೆಗೆ ಶುರು ಮಾಡಿದವರು ಇದ್ದಾರೆ, ನನ್ನ ಸೀನಿಯರ್ಸ್ ಇದ್ದಾರೆ, ಪಾಪ ಇವತ್ತು 1000 2000 ವ್ಯೂಸಿಗೆ ಬಂದ್ಬಿಟ್ಟಿದ್ದಾರೆ ಅವರು. ನನಗೆ ಬೇಜಾರಾಗುತ್ತೆ, ಯಾಕಂದ್ರೆ ನಾನು ಯೂಟ್ಯೂಬ್ ಶುರು ಮಾಡಕ್ ಮುಂಚೆ ನೋಡ್ತಾ ಇದ್ದೆ, ಬಟ್ ನಂದು ಟಚ್ ಒಂದೇ ಕಾನ್ಸ್ಟೆಂಟ್ ಆಗಿದೆ.
ಓಕೆ.
ಯಾಕಂದ್ರೆ ಕಂಟೆಂಟ್ ನಂದು ಪ್ರತಿ ವಿಡಿಯೋದಲ್ಲೂ ಒಂದು ಮೆಸೇಜ್ ಇರ್ಬೇಕು ಅಂತ ತಿಳ್ಕೊಂಡು ಮಾಡಿರೋದು. ಯಾರು ನೋಡದೇ ಇದ್ರು 25,000 ಜನ ಸುಮ್ಮನೆ ನೋಡ್ತಾರೆ, ಅಂದ್ರೆ ಅವ್ರು ಇದಾರೆ ನಾನು ನೋಡ್ತಾರೆ ಅನ್ನೋ ಗ್ಯಾರಂಟಿ ನನ್ಗಿದೆ.
ಇದೆ.
ನಾನು ಅಷ್ಟೇ ಹೇಳೋದು, ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಟ್ರೆಂಡಿಂಗ್ ಗಿಂಡಿಂಗ್ ಏನು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ.
ಓಕೆ. ಹಾ ಹಾ ಹಾ.
ಟ್ರೆಂಡಿಂಗ್ ಮಾಡಿದಾಗ ಆ ಟ್ರೆಂಡ್ ಮುಗಿದಾಗ ನೆಕ್ಸ್ಟ್ ಏನು, ಅವಾಗ ನಿಮ್ಗೆ ಎಷ್ಟು ಫ್ರಸ್ಟ್ರೇಷನ್ ಶುರು ಆಗುತ್ತೆ ಅಂದ್ರೆ ಇದಕ್ಕಿಂತ ಚೆನ್ನಾಗಿ ಹುಡುಕ್ಬೇಕು, ಇದಕ್ಕಿಂತ ಚೆನ್ನಾಗಿ ಹುಡುಕ್ಬೇಕು ಅಂತ.
ಹಾ. ಹೌದು.
Simplicity is at the best ಅಂತ ಹೇಳ್ತೀನಿ.
ಹ್ಮ್ ಹ್ಮ್.
ಸಿಂಪಲ್ ಆಗಿ ನೀವು ನಿಮ್ ಉದ್ದೇಶ ಪೂರ್ವಕವಾಗಿ ಮೀನಿಂಗ್ಫುಲ್ ಆಗಿ ನೀವು ಮಾಡ್ಕೋತಾ ಹೋದ್ರೆ ಯಾವ ಟ್ರೆಂಡಿಂಗ್ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಗಾಯತ್ರಿ ಮೇಡಮ್ ಅಷ್ಟು ಕನ್ವಿನ್ಸ್ ಮಾಡಿದ್ರೆ ಯಾವ ವಿಡಿಯೋದ ಅವಶ್ಯಕತೆ ಇಲ್ಲ. ಜಸ್ಟ್ ಏನಂದ್ರೆ ಕುತ್ಕೊಂಡು ಒಂದು 5 ಮಿನಿಟ್ಸ್ ಮಾತಾಡಿದ್ರೆ ಸಾಕು ಅನ್ಸುತ್ತೆ. ಏನಂದ್ರೆ ಒಂಥರ ಮೋಟಿವೇಶನ್ ಸ್ಪೀಚ್ ತರ ಆಯ್ತು ನನ್ಗೆ ಕೇಳಿದಾಗ ನಿಮ್ ಸ್ಪೀಚ್. ಯಾಕೆ ನಿಮ್ಗೆ 4 ಲ್ಯಾಕ್ ವರೆಗೂ, ಅಂದ್ರೆ ನಿಯರ್ ಬೈ 4 ಲ್ಯಾಕ್ ವರೆಗೂ ನಿಮ್ಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಅಂದ್ರೆ, ಯಾಕಂದ್ರೆ ನಾನೇ ಇಲ್ಲಿ ಕುತ್ಕೊಂಡು ಹಿಂಗೆ ಕೇಳ್ತಾ ಇದ್ದೀನಿ.
ಇಲ್ಲ, ಒಂದು 3 ತಿಂಗಳಲ್ಲಿ 1 ಲಕ್ಷ ಆದ್ರು ಇಲ್ಲಿ ತನಕ 4 ಲಕ್ಷ ಆಗಿದ್ದಾರೆ ಅಂದ್ರೆ ಅದು ಕಡಿಮೆ ಅಂತ ನನಗನ್ಸ್ತು.
ಅಂದ್ರೆ
ಆದ್ರೆ ಒಳ್ಳೇದನ್ನ ಇಷ್ಟಪಡೋರು ಇಷ್ಟೇ ಜನ ಅಂತ ನನಗೆ ಗೊತ್ತಾಗಿದೆ. ಒಳ್ಳೇದನ್ನ ಇಷ್ಟೇ ಅಂದ್ರೆ ನಂದು
ಅಂದ್ರೆ ನಿಮ್ ಪ್ರಕಾರ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗ್ಬೇಕಿತ್ತು ಅಂತ ಹೇಳ್ತೀರಾ?
ಹೌದು, ಇನ್ನ ಆಗ್ಬೇಕಿತ್ತು. ಯಾಕಂದ್ರೆ ಈಗಿನ ಅವಶ್ಯಕತೆ ಏನಿದೆ, ಆರೋಗ್ಯ, ಪಾಸಿಟಿವಿಟಿ, ನಿಮ್ಮ ಕುಟುಂಬದ ಆರೋಗ್ಯ ತುಂಬಾ ಮುಖ್ಯ ಆಗುತ್ತೆ. ಅದು ಯಾರ ಕೈಲಿದೆ? ಹೆಣ್ಣಿನ ಕೈಲಿದೆ.
ಹ್ಮ್.
ನಾನು ವರ್ಕಿಂಗ್ ವುಮನ್ ಅಂತ ಹೇಳ್ಬೋದು. ವರ್ಕಿಂಗ್ ವುಮನ್ ಆದ್ರೂ ನೀನು ಒಬ್ಬ ತಾಯಿ, ನೀನು ಒಬ್ಬ ಹೆಂಡತಿ. ಸೊ ಮನೆಯ ಪೂರ್ತಿ ಜವಾಬ್ದಾರಿ ನಿನ್ ಕೈಲಿದೆ ಅಂದಾಗ ಅದನ್ನ ಹೋಲ್ಡಿಗೆ ತಗೋಬೇಕಾದ್ರೆ ನೀನು.
ಹ್ಮ್.
ಸೊ ಆರೋಗ್ಯ ತುಂಬಾನೇ ಮುಖ್ಯ ಆಗುತ್ತೆ. ಆರೋಗ್ಯ ಉದ್ದೇಶವಾಗಿ ಇಟ್ಕೊಂಡು ನೋಡಿದಾಗ ನಾ ಹೇಳ್ತಾ ಇರೋದು ಇಷ್ಟೇನೆ, ಹೆಣ್ಮಕ್ಳ ಕೈಯಲ್ಲೇ ಎಲ್ಲ ಇದೆ, ಅದನ್ನ ನಾನ್ ತಲುಪಿಸ್ಬೇಕು ಅಂತ ನನ್ನ ಉದ್ದೇಶ ಅಷ್ಟೇನೆ.
ಹ್ಮ್. ಓಕೆ. ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ ತಕ್ಷಣ ಜನಗಳ ಮೈಂಡಲ್ಲಿ ಬಂದಿರೋದೇನಪ್ಪಾ ಅಂದ್ರೆ ಕುಕಿಂಗ್ ಚಾನಲ್ಸ್ನೇ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಬ್ಯೂಟಿ ಪ್ರಾಡಕ್ಟ್ ಚಾನಲ್ನೇ ಸ್ಟಾರ್ಟ್ ಮಾಡಬೇಕು.
ಹೌದು
ಇವು ಯಾವತ್ತೂ ಏನಂದ್ರೆ ಕೆಳಗಡೆ ಬರಲ್ಲ, ಇವು ಯಾವಾಗ್ಲೂ ಟ್ರೆಂಡಲ್ಲಿ ಇರ್ತವೆ ಅನ್ನೋದೊಂದಿದೆ.
ಹೌದು ಹೌದು.
ಇದು ನಿಜನಾ ಮ್ಯಾಮ್?
ಇದು 1% ನೀವ್ ಹೇಳ್ತಿದ್ ಸತ್ಯನೇ. ಯಾಕೆ ಹೇಳ್ತೀನಿ ಅಂದ್ರೆ, ನನ್ನ ಹೇಳ್ದೆ ಕಾನ್ಸ್ಟೆಂಟ್ ಆಗಿ ಒಂದ್ 25,000-30,000 ಜನ ಒಳ್ಳೇದನ್ನ ನೋಡ್ತಾರೆ ನನ್ನ ಚಾನಲ್ ಅಲ್ಲಿ. ಸೀರೆಗೆ ಮೇಕಪ್ಗೆ ಇರೋ ಬೆಲೆ ಆರೋಗ್ಯಕ್ಕೆ ಇಲ್ವಲ್ಲ ಅಂತ ಚೂರ್ ಬೇಜಾರಾಗತ್ತೆ.
ಬೇಜಾರಾಗತ್ತೆ.
ಬಟ್ ಆದ್ರೂ ಕಾನ್ಸ್ಟೆಂಟ್ ಆಗಿ 30,000 ಜನ ತಗೊಳ್ತಾ ಇದಾರೆ, ನೋಡ್ತಾ ಇದಾರೆ ಅಂದಾಗ ಅವರಿಗೋಸ್ಕರ ನಾನು ಮಾಡ್ಬೇಕು. ಎಷ್ಟೋ ಸಲ ಡಿಮೋಟಿವೇಟ್ ಆಗಿರ್ತೀನಿ ನಾನು, ಆಗೇ ಇಲ್ಲ ಅಂತ ಹೇಳಲ್ಲ, ಅನ್ಸುತ್ತೆ ಛೇ ಒಳ್ಳೇದನ್ನ ನೋಡ್ತಾ ಇಲ್ವಲ್ಲ. ನಮ್ಮ ಮನೆಯವ್ರ ಹತ್ರ ಕುತ್ಕೊಂಡು ಹೇಳ್ತೀನಿ, ಇದನ್ನ ನೋಡ್ಲೇ ಇಲ್ಲ ಅಂದಾಗ ಎಷ್ಟ್ ಜನ ನೋಡಿದ್ದಾರೆ ಅಂತ ಕೇಳ್ತಾರೆ.
ಹ್ಮ್ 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 ಹ್ಮ್
ಇಷ್ಟು ಸಾವಿರ ಜನ ನೋಡಿದ್ದಾರೆ. ಅಷ್ಟು ಸಾವಿರ ಜನಕ್ಕೆ ಒಳ್ಳೇದ್ ಬೇಕಾಗಿದೆ, ಅವ್ರು ನೋಡಿದ್ದಾರೆ, ಅವ್ರು ನಿನ್ನಿಂದ ಏನು ಅವ್ರಿಗೆ ಬೇಕೋ ಅದ್ ನೀನ್ ತಲುಪಿಸ್ತಾ ಇದೀಯಾ.
ಹ್ಮ್.
ಸೊ ಅದ್ರಲ್ಲಿ ಇಷ್ಟ ಇದ್ದಿದ್ ನೋಡ್ತಾರೆ, ಇಷ್ಟ ಇಲ್ದವ್ರು ಬಿಡ್ತಾರೆ ಅಂತ. ಈ ತರ ನಾನ್ ಮಾಡ್ಕೊಂಡು ಹೋದಾಗ ನಂಗೆ ಅನ್ಸಿದ್, ನೀವ್ ಹೇಳ್ದಂಗೆ ಸೀರೆ ಮೇಕಪ್ ಇದಕ್ಕೆ ಇರೋಷ್ಟು, ಡ್ರೆಸ್ಗೆ ಇರೋಷ್ಟು ಜನ ಏನು ಒತ್ತು ಕೊಡ್ತಾರೆ ಇವತ್ತಿನ ಪ್ರಪಂಚದಲ್ಲಿ, ಆರೋಗ್ಯ ಕೊಡಲ್ಲ.
ಕೊಡಲ್ಲ. ಯಾಕಂದ್ರೆ ಇದು ನನಗೂ ಎಕ್ಸ್ಪೀರಿಯನ್ಸ್ ಆಯ್ತು. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದಾಗ ನಾನು ಸಮ್ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಡಿಸ್ಕಸ್ ಮಾಡಿದಾಗ ಅವರೆಲ್ಲರೂ ನನಗೆ ಸಜೆಸ್ಟ್ ಮಾಡಿದ್ದು ಒಂದು ಬ್ಯೂಟಿ ಪ್ರಾಡಕ್ಟ್ ಬಗ್ಗೆ ಮಾಡು, ಇಲ್ಲ ಕುಕಿಂಗ್ vlog ಬಗ್ಗೆ ಮಾಡು ಅಂತಾನೆ ಹೇಳಿದ್ದು. ಇವು ಎಲ್ಲ ಟ್ರೆಂಡಿಂಗಲ್ಲಿದೆ, ಇದು ಯಾವಾಗ್ಲೂ ವ್ಯೂಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹೌದು,
ಬಟ್ ಇಲ್ಲ, ನಾನು ಈ ಥರ ಹೋಗ್ತಾ ಇದ್ದೀನಿ ಅಂತ ಅಂದಾಗ ಕೆಲವ್ರು ಹೇಳ್ತಾರೆ, ಇಲ್ಲ ಅದನ್ನ ನಾವ್ ಹೇಳಿದ್ವಲ್ಲ, ಅದನ್ನ ಮಾಡಿದ್ರೆ ನೀನು ಇನ್ನೂ ಜಾಸ್ತಿ ಹಿಂಗಾಗ್ತಾ ಇದೆ, ಅದಾಗ್ತಾ ಇದೆ, ಇದಾಗ್ತಾ ಇದೆ, ಈ ತರದ್ ಬರುತ್ತೆ.
ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಯಾಕಂದ್ರೆ ಆಸ್ ಎ ಯೂಟ್ಯೂಬರ್ ನಿಮ್ ಕಡೆಯಿಂದ ಏನ್ ಮಾತು ಬರುತ್ತೆ ಅಂತ ಕೇಳ್ಬೇಕಿತ್ತು ನಾನು, ಅದಕ್ಕೆ ಕೇಳ್ದೆ ಮ್ಯಾಮ್.
ಹೌದು. ಇಲ್ಲ, ಅದನ್ನ ಎಷ್ಟು ದಿವಸ ಮಾಡಕ್ ಸಾಧ್ಯ, ಎಷ್ಟು ದಿವಸ ಮೇಕಪ್ ಮಾಡ್ಕೊಳ್ತಾರೆ, ಎಷ್ಟು ದಿನ ಅಂತ ನೀವು ಅದೇ ಟಿಪ್ಸ್ ಕೊಡ್ತಾರೆ, ಎಷ್ಟು ದಿನ ಅಡಿಗೆ ಮಾಡಕ್ ಸಾಧ್ಯ ನಾವು?
ಹ್ಮ್ ಹ್ಮ್ ಹ್ಮ್. ಹೌದು.
ಉದ್ದೇಶ, ನಿಮ್ಮ ಉದ್ದೇಶ ಚೆನ್ನಾಗಿದೆ. ಈ ಉದ್ದೇಶದಲ್ಲಿ ನೀವು ಇನ್ನೂ ಎತ್ತರಕ್ಕೆ ಬೆಳಿಬೋದು.
ಹ್ಮ್.
ಯಾಕಂದ್ರೆ ಜನಕ್ಕೆ ಬರ್ತಾ ಬರ್ತಾ ಓಕೆ ಎಲ್ಲಾ ಸಾಧಕರು ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಸಿಗ್ತಾರೆ ಅಂತಂದಾಗ ಆ ಚಾನಲ್ ಓಪನ್ ಮಾಡಿ ನೋಡ್ತಾರೆ, ಅವ್ರಿಗೆ ಯಾರ್ ಬೇಕೋ ಅವ್ರದ್ದು ಅಟ್ಲೀಸ್ಟ್ ಆ ವ್ಲಾಗ್ಸ್ ನೋಡ್ತಾರೆ.
ಹೌದು.
ಇದು ಶಾಶ್ವತ.
ಹೌದು ಹೌದು.
ಒಂದ್ಸಲ ಯೂಟ್ಯೂಬ್ ಅಲ್ಲಿ ನಾವು ಹಾಕಿದ್ರೆ life ಟೈಮ್ ಇರುತ್ತೆ.
ಎಸ್, ನಾನು ಪ್ರತಿ ಎಪಿಸೋಡ್ ಮಾಡ್ಬೇಕಾದ್ರೂ ನಾನು ಹಿಸ್ಟ್ರಿ ಬರಿತಾ ಇದ್ದೀನಿ ಅಂತ ಅನ್ಕೊಂಡೇನೆ ನಾನು ಬರೋದು.
ಕರೆಕ್ಟ್.
ಯಾವುದೋ ಒಂದು ಇದನ್ನ, ಯಾಕಂದ್ರೆ ನೆಕ್ಸ್ಟ್ ಜನರೇಷನ್ ನೋಡುತ್ತೆ ಇದನ್ನ, ಈ ತರದವ್ರು ಒಬ್ರು ಇದ್ರಂತೆ ಅಂತ ಹೇಳ್ಬಿಟ್ಟು.
ಹೌದು ಹೌದು ಹೌದು
ಈ ತರ ಎಕ್ಸಾಂಪಲ್ ಇವಾಗ ಗಾಯತ್ರಿ ಮ್ಯಾಮ್ ಇದ್ರಂತೆ, ಯೂಟ್ಯೂಬರ್ ಇದ್ರಂತೆ, ಅವ್ರನ್ನ ನೋಡೋಣಪ್ಪ, ಇದ್ರಲ್ಲಿ ಇದೆ ಅಂತೆ ವಿಡಿಯೋ ಅಂತ ಹೇಳ್ಬಿಟ್ಟು ಅವ್ರ life ಬಗ್ಗೆ. ಯಾಕಂದ್ರೆ ಇವಾಗ ಏನಪ್ಪಾ ಅಂತ ಅಂದ್ರೆ ನಿಮ್ದು ರೆಸಿಪೀಸ್ ನೋಡಿರ್ತಾರೆ, ನಿಮ್ಮ ವ್ಲಾಗ್ಸ್ ನೋಡಿರ್ತಾರೆ, ಬಟ್ ನೀವು ಆರಂಭದ ದಿನಗಳನ್ನ ಹೆಂಗ್ ಸ್ಟಾರ್ಟ್ ಮಾಡಿದ್ರಿ, ಬಟ್ ನೀವು ಹೇಳಿದೀರಾ, ಸುಮಾರು ಕಡೆ ಹೇಳಿದೀರಾ, ಬಟ್ ಕೆಲವ್ರದ್ದು ಹೇಳ್ತಾ ಇರೋದು, ಜನರಲ್ ಆಗಿ ಹೇಳ್ತಾ ಇರೋದು.
ಹೌದು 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 ಹೌದು.
ಸುಮಾರು 5 ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋರು, 6 ಇರೋರು ಎಲ್ಲ ಇದ್ದಾರೆ ಮ್ಯಾಮ್. ಪ್ರೌಡಾಗಿ ಹೇಳ್ತೀನಿ, ಸುಮಾರು ಕಾರ್ಯಕ್ರಮಗಳಿಗೆ ನಾನು ಚೀಫ್ ಗೆಸ್ಟ್ ಆಗಿ ಹೋಗಿದ್ದೀನಿ, ಸುಮಾರು ಅವಾರ್ಡ್ಗಳು ಬಂದಿದೆ, ಗುರುತಿಸ್ತಾರೆ.
ನಿಮ್ಗೆ ಯಾವ ಅವಾರ್ಡ್ ಬಂದಿದೆ ಮ್ಯಾಮ್?
ಕನ್ನಡ ಸಿರಿ ಅಂತ ಹೇಳ್ಬಿಟ್ಟು, ಆಮೇಲೆ ವಿಂಗ್ಸ್ ಎಂಪೈರ್ ಅನ್ನೋದ್ ಕಡೆ 2ರಿಂದ 3 ಕಡೆ ನಂಗೆ ಅವಾರ್ಡ್ಗಳು ಕೊಟ್ಟಿದ್ದಾರೆ.
ಓಕೆ ಓಕೆ.
ಅಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಧನೆ ಅಂತ ಹೇಳ್ಬಿಟ್ಟು ಗುರುತಿಸಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನಾ ಹೇಳೋದು ಗುರುತಿಸ್ತಾ ಇದ್ದಾರೆ ಜನ, ಒಳ್ಳೇದನ್ನ ಗುರುತಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ನನ್ನ ಜೊತೆ ನನಗಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇರೋ ಎಷ್ಟೋ ಜನ ಇದ್ದಾರೆ, ಯಾರಿಗೂ ಇಲ್ದೇ ಇರೋದು ನನಗೆ ಸಿಗ್ತಾ ಇದೆ ಅಂದಾಗ ಒಳ್ಳೇದು ಇವತ್ತಿಗೂ ಬೇಕಿದೆ ಜನಕ್ಕೆ, ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಅಂತ ಆಯ್ಕೆ ಮಾಡೋದು ಗೊತ್ತಿದೆ ಅಂತ ನಂಗೆ ಅದು ಒಂದು ಹೆಮ್ಮೆ ಅನ್ಸುತ್ತೆ.
ಹ್ಮ್ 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 ಹ್ಮ್
ಇದೇ ರೀತಿ ಸುಮಾರು ಕಾರ್ಯಕ್ರಮಗಳಿಗೆ ಇಲ್ಲಿ ತನಕ ಅದೆಷ್ಟು ಕಾರ್ಯಕ್ರಮಗಳು ನಾನು ಚೀಫ್ ಗೆಸ್ಟ್ ಆಗಿ ಹೋಗಿದ್ದೀನಿ.
ಹ್ಮ್
ಅಂದ್ರೆ ಆ ಕಾರ್ಯಕ್ರಮಗಳು ಒಂದು ಹೆಣ್ಮಕ್ಳಿಗೆ ಉಪಯೋಗ ಇರೋದಿರುತ್ತೆ, ಇಲ್ಲ ಅಂದ್ರೆ ಪರಿಸರಕ್ಕೆ ಸಂಬಂಧಪಟ್ಟಂಗಿರುತ್ತೆ.
ಹ್ಮ್.
ಸೊ ಇದೆ ಅವಾಗ ನನಗೆ ಅರ್ಥ ಆಗುತ್ತೆ ನಾನ್ ಯಾರು ಅಂತ ಜನಕ್ಕೆ ಗೊತ್ತು, ಅದಕ್ಕೆ ನನಗೆ ಇದಕ್ಕೆ ಕರೀತಾ ಇದ್ದಾರೆ ಅಂತ ನಂಗೆ ಅರ್ಥ ಆಗಿದೆ.
ಗೊತ್ತಿದೆ. ಈಗ ನಾನು ಅದೇ ನೆಕ್ಸ್ಟ್ ಕೇಳ್ತಾ ಇದ್ದೆ ನಾನು. ನೀವು ಹೊರಗಡೆ ಎಲ್ಲಾದ್ರೂ ಹೋದಾಗ ನಿಮ್ಮನ್ನ ಗುರ್ತಿಸ್ಬಿಟ್ಟು ಸೆಲ್ಫಿ ಕೇಳಿದಾರ? ಅಯ್ಯೋ ಗಾಯತ್ರಿ ಮ್ಯಾಮ್ ಇವರು ಅಂತ ಹೇಳ್ಬಿಟ್ಟು.
ತುಂಬಾ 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 ಅದು
ಆ ಕ್ಷಣ ಹೆಂಗಿತ್ತು ಮ್ಯಾಮ್? ಫಸ್ಟ್ ಫ್ಯಾನ್ ಯಾರು ನಿಮ್ಗೆ?
ಫಸ್ಟ್ ಫ್ಯಾನ್ ನೆನಪಿಲ್ಲ, ನನ್ ನಿಜ ನೆನಪಿಲ್ಲ. Because ಜಾಸ್ತಿ ಜನ ಬ್ಯಾಂಗ್ಳೂರಲ್ಲಿ ಇದ್ದಾರೆ ನಂಗೆ.
ಓಕೆ.
ಸೊ ನಮ್ಮ ಈ ಊರಲ್ಲಿ
ಸ್ವಲ್ಪ ಯೂಟ್ಯೂಬ್ ಯೂಸ್ ಮಾಡೋದು ಈ ಕಡೆ ಕಡಿಮೆ ಆಗ್ತಾ ಇದೆನಾ?
ಇಲ್ಲ ಇಲ್ಲ ಇಲ್ಲ, ಟು ಬಿ ಫ್ರ್ಯಾಂಕ್, ನಮ್ಮ ಚಿಕ್ಕ ಊರು, ಚಿಕ್ಕ ಊರಲ್ಲಿ ಏನ್ ಗೊತ್ತಾ?
ಇವಾಗಿಲ್ಲ ಅನ್ಸುತ್ತೆ. ಇಲ್ಲಿ ಚಿಕ್ಕ ಊರು ಮೀನ್ಸ್ ಇದು ಅಂತ ಹೇಳ್ತಾ ಇಲ್ಲ ನಾನು, ದಾವಣಗೆರೆ ಸೈಡು ಸ್ವಲ್ಪ ಕಡಿಮೆನಾ ಯೂಟ್ಯೂಬರ್ಸ್ ಅಂತ?
ಇಲ್ಲ, ನಂಗೆ ಸುಮಾರು ಸಬ್ಸ್ಕ್ರೈಬರ್ಸ್ ಇದ್ದಾರೆ ದಾವಣಗೆರೆಯಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಇತ್ತೀಚೆಗೆ ದಾವಣಗೆರೆಯಲ್ಲಿ ತುಂಬಾ ರೆಕಗ್ನಿಷನ್ ಸಿಗ್ತಾ ಇದೆ.
ಹ್ಮ್.
ನನ್ನ ಸ್ವಂತ ಊರಲ್ಲಿ ಎಲ್ಲರೂ ಆಲ್ಮೋಸ್ಟ್ ನೋಡ್ತಾರೆ. ಬಟ್ ಇವತ್ತಿನವರೆಗೂ ಒಬ್ರು ನೀನ್ ಚೆನ್ನಾಗ್ ಮಾಡ್ತೀಯಾ, ನಿನ್ ಯೂಟ್ಯೂಬ್ ನೋಡಿದೀನಿ ಅಂತ ಯಾರು ಹೇಳಿಲ್ಲ.
ಅಂತ ಹೇಳಲ್ಲ ಹೇಳಲ್ಲ.
ನನಗೆ ಹೆಂಗ್ ಗೊತ್ತಾಯ್ತು ಅವ್ರು ನೋಡ್ತಾರೆ ಅಂದ್ರೆ, ಸೀರೆಗಳು ಆರ್ಡರ್ ಹೋಗಿರುತ್ತೆ.
ಹಾ.
ಮ್ಯಾಮ್ ಸಂತೆಬೆನ್ನೂರಿಂದ ಇಷ್ಟು ಸೀರೆ ಕಳಿಸ್ದೆ ಮ್ಯಾಮ್ ಅಂತ ಅವ್ರು ನನ್ಗೆ ಫೋನ್ ಮಾಡಿ ಹೇಳಿದಾಗ ಓಕೆ ಓಕೆ ನೋಡ್ತಾ ಇದ್ದಾರೆ ಹಂಗಾರೆ ಜನ ಅಂತ ನನಗೆ ಗೊತ್ತಾಗುತ್ತೆ.
ಓಕೆ.
ಇನ್ನೊಂದು ನಾನು ಇಂಪಾರ್ಟೆಂಟ್ ಒಂದು ವಿಚಾರ ಹೇಳ್ಬೇಕು. ನಿಮ್ಗೆ ಅಗ್ನಿಹೋತ್ರ ಗೊತ್ತಾ?
ಹಾ.
ಸೊ ನಮ್ಮ ಚಾನಲ್ ಅಲ್ಲಿ ಮುಖ್ಯ ಉದ್ದೇಶ ಅಗ್ನಿಹೋತ್ರನ ನಾವು ಆದಷ್ಟು ತಲುಪಿಸ್ಬೇಕು ಅಂತ ಹೇಳಿ. ಬೆಳಗಾವಿಯಲ್ಲಿ ಒಬ್ಬ ರೈತ, ಅವ್ರಿಗೆ ಆರ್ಥಿಕವಾಗಿ ತುಂಬಾ ಚೆನ್ನಾಗಿದ್ದಾರೆ. 45 ಎಕರೆ ಜಮೀನನ್ನು ಕಂಪ್ಲೀಟ್ ಆಗಿ ಸಾವಯವ ಮಾಡಿದ್ದಾರೆ. 22 ವರ್ಷದ ಸಾವಯವ ಕೃಷಿಕ ಅವರು. ಅಗ್ನಿಹೋತ್ರದ ಅಧಿಕಾರಕ ಅಂತಾನೆ ಹೇಳ್ಬೋದು. ನಮ್ದು ಜರ್ಮನಿಯಲ್ಲಿ ಜಾಸ್ತಿ ಅಗ್ನಿಹೋತ್ರ ಮಾಡ್ತಾರೆ, ಇಂಡಿಯಾಗಿಂತ ಜಾಸ್ತಿ.
ಓಕೆ. ಹಾ
ನಮ್ಮ ಅಗ್ನಿಹೋತ್ರನ ಅಲ್ಲಿ ಜಾಸ್ತಿ ಫಾಲೋ ಮಾಡ್ತಾರೆ.
ಹಾ ಹಾ ಹಾ.
ಅಗ್ನಿಹೋತ್ರದ ಬೆನಿಫಿಟ್ಸ್ ಏನಂದ್ರೆ, ಪರಿಸರ ಶುದ್ಧಿ ಆಗೋದು ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ದುಶ್ಚಟಗೊಳಗಾಗಿರೋ ಹಸ್ಬೆಂಡ್ ಇರ್ಬೋದು, ಮಕ್ಳಿರ್ಬೋದು, ಹಠ ಮಾಡ್ತಿರೋ ಮಕ್ಳು, ಓದದೇ ಇರೋರು ಎಲ್ಲರದ್ದು ಕೂಡ ಕ್ರಮೇಣ ಪ್ರತಿಯೊಂದು ಚೇಂಜ್ ಆಗುತ್ತೆ.
ಹ್ಮ್
ಮನೇಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಅಗ್ನಿಹೋತ್ರದ ಭಸ್ಮನ ನಾವು ನೀರಲ್ಲಿ ಹಾಕಿ ಕುಡಿದ್ರೆ ಅದು HIV cancer ಅಂತ ಕಾಯಿಲೆಗಳು ಕೂಡ, BP, thyroid ಕೂಡ ಹೋಗ್ತಾ ಕಡಿಮೆ ಆಗುತ್ತೆ, ಹೋಗುತ್ತೆ ಕೂಡ.
ಹ್ಮ್ ಹ್ಮ್ ಹ್ಮ್
ಇದು ಭೋಪಾಲ್ ಗ್ಯಾಸ್ ಡಿಸಾಸ್ಟರ್ ಆದಾಗ ಎಲ್ಲಾ ಮನೆ ಎಲ್ರು ಸತ್ತೋದ್ರೂ ಒಂದು ಬ್ರಾಹ್ಮಣ ಕುಟುಂಬ ಮಾತ್ರ ಬದುಕಿತ್ತು.
ಹ್ಮ್.
ಅವ್ರಿಗೆ ಆ ಅನಿಲ, ವಿಷಯುಕ್ತ ಅನಿಲ ಕೂಡ ಅವ್ರಿಗೆ ಏನು ಮಾಡಿಲ್ಲ, because ಪ್ರತಿದಿನ ಅಗ್ನಿಹೋತ್ರ ಮಾಡ್ತಾ ಇದ್ರು ಅವರು.
ಓ.
ಸೊ ನಮ್ಮ ಮನೇಲೂ ಬೆಳಗ್ಗೆ ಸಂಜೆ ನಾವು ಅಗ್ನಿಹೋತ್ರ ಮಾಡ್ತೀವಿ. ಇಲ್ಲಿ ತನಕ ಮೋರ್ ದೆನ್ 3000 ಈಗಿನ ಜಾಸ್ತಿ ಅಗ್ನಿಹೋತ್ರ ಕಿಟ್ಗಳು ಸೇಲ್ ಆಗಿದೆ ನಮ್ಮಲ್ಲೆಲ್ಲ, ಸರ್ ಹತ್ರ ತಗೊಂಡಿದ್ದಾರೆ. ಸೊ ಅದು ಕೌಂಟ್ ಒಂದೊಂದು ತಗೊಂಡಾಗೂ ಎಷ್ಟು ಖುಷಿ ಅನ್ಸುತ್ತೆ, ನಮ್ಮ ಪರಿಸರಕ್ಕೆ ಒಂದು ಕೊಡುಗೆ, ಇನ್ಮೇಲೆ ಸ್ವಲ್ಪ ಜಾಸ್ತಿ ಜನಕ್ಕೆ ಅವೇರ್ನೆಸ್ ಬರ್ತಾ ಇದೆ ಅಂತ. ಮೊನ್ನೆ ಬೆಂಗಳೂರಲ್ಲೂ ನಾವು ಕುತ್ಕೊಂಡು ಸಂಜೆ ಕಾರ್ಯಕ್ರಮ ಮುಗಿದ ಮೇಲೆ 6:30ಗೆ ನಾವು ಸೂರ್ಯಾಸ್ತ ಟೈಮಲ್ಲಿ ಅಗ್ನಿಹೋತ್ರ ಮಾಡಿದ್ವಿ. ಅವತ್ತು ಒಂದು 100ಕ್ಕಿಂತ ಜಾಸ್ತಿ ಕಿಟ್ಗಳು ಸೇಲ್ ಆಯ್ತು. ಜನ ಕುತ್ಕೊಂಡು ಅಗ್ನಿಹೋತ್ರ ಮಾಡಿದ್ರು. ಅಷ್ಟು ನೆಮ್ಮದಿ ಸಿಗುತ್ತೆ ಅಂದ್ರೆ ಅಲ್ಟಿಮೇಟ್ಲಿ ನಾನು ಹೇಳೋದು, ದುಡ್ಡು ನೆಮ್ಮದಿ ಕೊಡಲ್ಲ. ನಾವು ರಾತ್ರಿ ಬಂದು ಕಾರ್ಯಕ್ರಮ ಮುಗಿಸ್ಕೊಂಡು 12 ಗಂಟೆ 12:30 ಆಗುತ್ತೆ ನಾವು ಮನೆ ಸೇರೋಷ್ಟ್ರಲ್ಲಿ. ಯಾಕಂದ್ರೆ ಎಲ್ಲರೂ ಹೋದ್ಮೇಲೆ ಟೇಬಲ್ ಇಂದ ಹಿಡಿದು ನಮ್ಮ ಮನೆಯವರು, ನಾನು, ನಮ್ಮ ಮನೆಯವರು ಕ್ಲೋಸ್ ಫ್ರೆಂಡ್ಸು, ಕ್ರೆಡಿಟ್ ಅವ್ರಿಗೂ ಕೊಡ್ಬೇಕು. ಎಲ್ಲರೂ clean ಮಾಡ್ಕೊಂಡು ಆ ಜಾಗ ಹಿಂದೆ clean ಆಗಿದೆ ಅಂತ ನೋಡ್ಕೊಂಡು ನಾವು ಮನೆಗೆ ಬರ್ಬೇಕಾಗತ್ತೆ. ಮನೆಗೆ ಬಂದ ಮೇಲೆ ನಾವು ಇಮಿಡಿಯೇಟ್ಲಿ ಮಲ್ಗಕ್ಕಾಗಲ್ಲ. ಆ ಖುಷಿನ ನಾವು ಎಲ್ಲರೂ ಕುತ್ಕೊಂಡು ಮಾತಾಡ್ತೀವಲ್ಲ, ಆ ತೃಪ್ತಿ 1 ಕೋಟಿ ದುಡ್ಡು ಇದ್ರೂ ನಮ್ಗೆ ಸಿಗಲ್ಲ.
ಓಕೆ.
ಸೊ ತೃಪ್ತಿಕರವಾಗಿದೆ. ನನ್ನ ಯೂಟ್ಯೂಬ್ ಚಾನೆಲ್ ಮಾತ್ರ ನನಗೆ ಬಹಳ ತೃಪ್ತಿ ತಂದ್ಕೊಟ್ಟಿದೆ.
ಫೈನಲಿ ನಿಮ್ಮ ಈ ಬ್ಯೂಟಿ ಸೀಕ್ರೆಟ್ ಹೇಳ್ಬಿಡಿ.
ಏನಿಲ್ಲ, ಬೇಸಿಕ್ಲಿ ನಾನು ಸ್ಪೋರ್ಟ್ಸ್ ಪರ್ಸನ್ನು. ಆಮೇಲೆ ಆರೋಗ್ಯದ ಕಾನ್ಷಿಯಸ್ ಮುಂಚಿಂದನೂ ಇತ್ತು. ತಂದೆ ತಾಯಿಂದನೇ ಅದು ಬಂದ್ಬಿಟ್ಟಿದೆ ನಮಗೆ. ನಮ್ಮ ಮನೇಲೂ ಕೂಡ ನಾವು ಕಂಪ್ಲೀಟ್ಲಿ ಎಲ್ಲ ಸಾವಯವ organic ಬಳಸೋದು. ಸಕ್ಕರೆ ಬಳಸದೆ ಎಷ್ಟೋ ವರ್ಷಗಳೇ ಆಯಿತು.
ಓಕೆ.
ಸಕ್ಕರೆ ಇಲ್ಲ, ಮೈದಾ ಇಲ್ಲ ನಮ್ಮ ಮನೇಲಿ. ಅನ್ನನ ತುಂಬಾನೇ ಅನ್ನ ಕಡಿಮೆ, ಬೆಲ್ಲ, ಸಾವಯವ ಬೆಲ್ಲನೇ ಅದನ್ನು.
ಟೀ ಕಾಫಿ ಕುಡಿಯಲ್ವಾ? ಬೆಲ್ಲ.
ನಮ್ಮಲ್ಲಿ ಎಲ್ಲ ಸಿಗುತ್ತೆ. ನಮ್ಮ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಹೋಗ್ರಿ, ನಿಮ್ಗೆ ಆರೋಗ್ಯ ಸಿಕ್ಬಿಡುತ್ತೆ ಅಲ್ಲಿ.
ಎಲ್ಲ ಸಿಗುತ್ತೆ.
ಎಸ್, ಎಲ್ಲ ಸಿಗುತ್ತೆ. ಸೊ ಅದೇ ಪ್ರಾಡಕ್ಟ್ಸ್ ನಾವೆಲ್ಲ ಮನೇಲಿ ಬಳಸ್ತಾ ಇದೀವಿ ಕೂಡ. ಬೆಳಗ್ಗೆ ಎದ್ದು ಹಲ್ಲುಜ್ಜೋದ್ರಿಂದ ಹಿಡಿದು ರಾತ್ರಿ ಮಲ್ಗೋವರೆಗೂ ಕಂಪ್ಲೀಟ್ಲಿ ಸಾವಯವದೇ ಪ್ರಾಡಕ್ಟ್ಸು. ಹಲ್ ಪುಡಿ ನಮಗೆ ಬ್ಯಾಂಬೂ ಬ್ರಷ್ ಇಂದ ಹಿಡಿದು ಪ್ರತಿಯೊಂದು ಸಿಕ್ಕತ್ತೆ. ಸೋಪ್ ಎಲ್ಲ, ಸ್ನಾನಕ್ಕೆ ಪುಡಿ, ಬಾದಿಂಗ್ ಪೌಡರ್ ಅಂತ ಸಿಗುತ್ತೆ. ನನಗೂ ಮಗ 21 ವರ್ಷದವನು, ಫೈನಲ್ ಇಯರ್ ಮೆಡಿಕಲ್ ಮಾಡ್ತಾ ಇದ್ದಾನೆ.
ಓ.
ಸೊ ಅವನನ್ನು ಕೂಡ ಅವನಿಗೆ ಹೇಳಿರೋದು, ಅವರಪ್ಪ ಹೇಳಿರೋದಿಷ್ಟೇ, ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ನನ್ನ ಹಳ್ಳಿ ಜನಗಳಿಗೆ, ಸುತ್ತಮುತ್ತ ಇರೋ ಹಳ್ಳಿ ಜನಗಳಿಗೆ ಒಂದು ಆರೋಗ್ಯ ಬೇಕು, ಒಳ್ಳೆ ಡಾಕ್ಟರ್, ಯಾವ ಟೈಮಲ್ಲೂ ನಮ್ಮೂರಲ್ಲಿ ಡಾಕ್ಟರ್ ಇದ್ದಾರೆ ಅನ್ನೋ ಒಂದು ಭರವಸೆ ಬೇಕು. ಇಲ್ಲಿಲ್ಲ, 5-8 ಗಂಟೆ ಮೇಲೆ ಯಾವ ಡಾಕ್ಟರ್ ಸಿಗಲ್ಲ ಇಲ್ಲಿ. ಏನೋ ಎಮರ್ಜೆನ್ಸಿ ಇದ್ರೆ ದಾವಣಗೆರೆಗೆ ಹೋಗ್ಬೇಕು, ಮಧ್ಯದಾರಿಯಲ್ಲಿ ತೀರ್ಕೊಂಡು ಹೋಗೋರು ಎಷ್ಟೋ ಜನ ಇರ್ತಾರೆ. ಆ ಒಂದು ಉದ್ದೇಶಕ್ಕೆ ಅವರಪ್ಪ ಆಗ್ಲೇ ಅವನಿಗೊಂದು ಹಾಸ್ಪಿಟಲ್ ಕಟ್ಸಿಟ್ಟಿದ್ದಾರೆ. ಅವ್ನು ಬಂದು ಪ್ರಾಕ್ಟೀಸ್ ಶುರು ಮಾಡ್ಬೇಕಷ್ಟೇ.
ಮಾಡಬೇಕು.
ಹೌದು.
ಓಕೆ.
ಸೊ ಉದ್ದೇಶಗಳನ್ನ ನಾವು ಹೆಂಗೆ ತಂದೆ ತಾಯಿ ಇರ್ತೀವಲ್ಲ, ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂದ್ರೆ ಯಾವ ಮಕ್ಕಳು ಕಲಿಯಲ್ಲ. ನಾವ್ ಇದ್ದು ತೋರಿಸ್ಬೇಕು, ನಮ್ಮನ್ನ ನೋಡಿ ಕಲಿತಾರೆ ಅವರು.
ನಿಮ್ಮ ಈ ಸೂಪರ್ ಸ್ಟಾಮಿನಾದ ಗುಟ್ ಮ್ಯಾಮ್.
ಅದೇ ಪಾಸಿಟಿವಿಟಿ. ನಾನು ಒಂದ್ ಹೇಳ್ತೀನಿ, ನಮ್ಮ ಮನೆಯವ್ರು ಇದ್ದಾರೆ, ಬಟ್ ಸ್ಟಿಲ್ ಹೇಳ್ತೀನಿ, ಎಂಥ ದೊಡ್ಡ ಜಗಳ ಆಗಲಿ 5 ನಿಮಿಷಕ್ಕೆ ಮಾತಾಡ್ಸ್ತೀನಿ. ನಾನು ಕ್ಯಾರಿ ಮಾಡಲ್ಲ, ಅದು ನನ್ನ ಮೈಂಡ್ ಸೆಟ್, ಮಾಡಬಾರ್ದು ಅನ್ನೋದು.
ಓಕೆ.
ಎಷ್ಟಾಗಿರ್ಲಿ ಊಟಕ್ಕೆ ಬಡಿಸ್ಲಾ, ಊಟಕ್ಕೆ ಕೊಡ್ಲಾ, ಆಮೇಲೆ ನಾವು ಊಟ ಬಿಡಲ್ಲ. ಆಮೇಲೆ ಉಪವಾಸಗಳು ಅದೆಲ್ಲ ಏನಿದ್ರು ದೇವ್ರ ಕೈ ನನ್ನಷ್ಟು ಭಕ್ತಿಯಿಂದ ಪೂಜೆ ಮಾಡೋದು ಯಾರು ಇಲ್ಲ ಅನ್ಕೊಂಬಿಡಿ, ಬಟ್ ಉಪವಾಸಗಳನ್ನ ಮಾಡಕ್ ಹೋಗಲ್ಲ. ಆರೋಗ್ಯವಾಗಿರೋದೇ ತಿನ್ಕೊಂಡಿರೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಪಾಸಿಟಿವ್ ಆಗಿರ್ಬೇಕು ಅಂತ. ಕಷ್ಟನೂ ದುಡ್ಡಿಗೆ, ಯಾವಾಗ ನಾವು ದುಡ್ಡಿಗೆ ಬೆನ್ನತ್ತೀವೋ ಅವಾಗ ಆ ಮನೇಲಿ ನೆಮ್ಮದಿನೂ ಇರಲ್ಲ, ಆರೋಗ್ಯನೂ ಇರಲ್ಲ. 100% ನೀವು ಸ್ವಲ್ಪ ಅವಲೋಕನ ಮಾಡ್ಕೊಂಡು ನೋಡ್ಕೊಂಡಾಗ ಎಷ್ಟೋ ಫ್ಯಾಮಿಲಿ ನಿಮಗೂ ಅಕ್ಕಪಕ್ಕದಲ್ಲಿ ಗೊತ್ತಿರೋರ್ನ ಯೋಚನೆ ಮಾಡಿ, ತುಂಬಾ ಹಣ ಇದ್ರೆ ಆರೋಗ್ಯ ಇರಲ್ಲ. ಬಡವರಿದ್ರು ಕೂಡ ಹಣ ಇಲ್ದಿದ್ರು ನೆಮ್ಮದಿಯಾಗಿರೋ ಎಷ್ಟೋ ಜನ ಸಿಗ್ತಾರೆ.
ಹ್ಮ್.
ಯಾವಾಗ ನಾವು ಹಣ ಅಷ್ಟೇ ಮುಖ್ಯ ಅಂತ ಅನ್ಕೊಂಡು ಹೋಗ್ತೀವೋ ಎಲ್ಲ ಕಳ್ಕೊತಾ ಹೋಗ್ತೀವಿ.
ಹ್ಮ್.
ಹಣ ಸಿಕ್ಕತ್ತೆ, ಎಲ್ಲ ಕಳ್ಕೊತೀವಿ.
ಹ್ಮ್.
ಹಣ ಮುಖ್ಯ ಅಲ್ಲ, ನಾವು ನೆಮ್ಮದಿಯಾಗಿ ನಾವು ಖುಷಿಯಾಗಿರ್ಬೇಕು.
ಹ್ಮ್.
ಫಸ್ಟು ನಾನು ನನ್ನ ಸಂಸಾರ ನಾವು ನೆಮ್ಮದಿಯಾಗಿರ್ಬೇಕು ಅಂತ ಅನ್ಕೊಂಡಾಗ ಆಟೋಮೆಟಿಕ್ಲಿ ಎಲ್ಲ ದೇವರ ಆಶೀರ್ವಾದ ಸಿಗುತ್ತೆ. ಲಕ್ಷ್ಮಿನೂ ಬರ್ತಾಳೆ, ಸರಸ್ವತಿನೂ ಬರ್ತಾಳೆ. ಸೊ ಆರೋಗ್ಯದ ಗುಟ್ಟು ಅಂತೇನಿಲ್ಲ, ಪಾಸಿಟಿವಿಟಿ ಅಷ್ಟೇ.
Okay, thank you so much ma'am.
Thank you, thank you,
ತುಂಬಾ ವ್ಯಾಲ್ಯೂಯಬಲ್ ಮಂತ್ರಗಳನ್ನ ಹೇಳ್ಬಿಟ್ರಿ ನೀವು.
thank you. ಏನಂದ್ರೆ ವ್ಯಕ್ತಿ ಶಾಶ್ವತ ಅಲ್ಲ ಅಂತ ಹೇಳ್ತಾರೆ. ನಾನು ಇಲ್ಲದೆ ಇರುವಾಗಲೂ ಕೂಡ ಈ ಧ್ಯೇಯಗಳು, ಈ ಉದ್ದೇಶಗಳು ಉಳ್ಕೊಳ್ಳುತ್ತೆ. ನಾಲ್ಕು ಜನ ಮುಂದೆ ಬಂದು ಚಾನಲ್ ಓಪನ್ ಮಾಡಿ ನೋಡಿದಾಗೂ ಹೌದು, ಒಂದು ಅರ್ಥಪೂರ್ಣವಾಗಿ ಬದುಕಿದ್ರು ಇವರು ಅಂತ ಅನ್ಕೋತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ನಮ್ಮ ಚಾನಲಲ್ಲಿ ಅದು ಇದು ಅಂತಲ್ಲ, ಹೆಣ್ಮಕ್ಳು ಸುಮಾರು ಜನ ಕೇಳ್ತಾರೆ, ಮೇಡಮ್ ನಾನು ಚಟ್ನಿ ಪುಡಿ ಮಾಡ್ತೀನಿ, ನಂಗೆ ಪ್ರಮೋಷನ್ ಮಾಡ್ಕೊಡಿ, ನನಗೆ ನೀವು ದುಡ್ಡು ತಗೊಳ್ಳಲ್ವಂತೆ ರೊಟ್ಟಿ ಮಾಡ್ತೀನಿ ಪ್ರಮೋಷನ್ ಮಾಡ್ಕೊಡಿ. ಎಲ್ಲದನ್ನು ಎಷ್ಟು ಜನರಂತ ಮಾಡಲಿ.
ಹ್ಮ್.
ಆಮೇಲೆ ನಮ್ಮ ಚಾನಲಲ್ಲಿ ಒಂದ್ಸಲ ಮಾಡಿದ್ ಇನ್ನೊಂದ್ಸಲಿ ಮಾಡಲ್ಲ.
ಮಾಡಲ್ಲ.
ಗಾಣದ ಎಣ್ಣೆ ಒಂದ್ಸಲ ಮಾಡಿದ್ರೆ ಮುಗೀತು, ನಮ್ಮಲ್ಲಿ ಒಳ್ಳೇದು ಸಿಗ್ತಾ ಇದೆ, ಮತ್ತೆ ಇನ್ನೊಂದು ಯಾಕೆ ಬೇಕು, ಜನಕ್ಕೆ ಗೊಂದಲ ಆಗತ್ತೆ, ಇವ್ರ ಹತ್ರ ತಗೊಳ್ಳ ಇವ್ರ ಹತ್ರ ತಗೊಳ್ಳ ಅಂತ ಹೇಳಿ.
ಹ್ಮ್. ಹ್ಮ್. ಇವ್ರ ತಗೊಳ್ಳಲ್ಲ. ಹ್ಮ್. ಹ್ಮ್.
ಸೊ ಅದಿಲ್ಲ ನಮ್ಮ ಚಾನಲಲ್ಲಿ.
ಹ್ಮ್.
ಪ್ರಮೋಷನ್ ಸುಮಾರು ಜನಕ್ಕೆ ಮಾಡ್ತಾ ಇದೀವಿ. ಇನ್ನ ನಮ್ಗೆ ಬಿದಿರು ಮಾಡೋರು ಒಬ್ರು ಸಿಕ್ಕಿಲ್ಲ, ಯಾರಾದ್ರೂ ಇದ್ರೆ ಬನ್ನಿ, ನಾ ಪ್ರಮೋಷನ್ ಮಾಡ್ಕೊಡ್ತೀವಿ.
ಹ್ಮ್.
ಸುಮಾರು ಜನ ಎಲ್ಲ ಕರಕುಶಲ ಕೆಲಸ ಮಾಡೋರು ಆಗಿದ್ದಾರೆ.
ಹ್ಮ್.
ಮೈಸೂರಲ್ಲಿ ಒಬ್ಬ ಬಡಗಿ ಅಂದ್ರೆ ವುಡ್ ವರ್ಕ್ ಮಾಡುವಂತ ಹುಡುಗ, ಅವನಿಗೂ ಒಂದು ಪ್ರಮೋಷನ್ ಮಾಡ್ಕೊಟ್ಟಿದೀವಿ.
ಹ್ಮ್. ಹ್ಮ್.
ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾನೆ.
ಹ್ಮ್. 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 ಹ್ಮ್.
ಸೊ ಈ ತರ ಹುಡುಕಿ ಹುಡುಕಿ ಆದಷ್ಟು ಗುಡಿ ಕೈಗಾರಿಕೆಗಳಿಗೂ ನಾವು ಸಹ ಇದ್ ಮಾಡ್ತಾ ಇದೀವಿ.
ಹ್ಮ್.
vocalforlocal Moto ಅಷ್ಟೇನೆ, vocalforlocal.
Okay.
ಆಮೇಲೆ ನಾ ಹೇಳ್ದಂಗೆ ನಮ್ಮ ಮನೇಲಿ ಹೆಂಗಿದೀವಿ, ನೈಟಿಗೆ ಹಾಕೊಂಡು ಎದ್ದಾಗಿಂದ ರಾತ್ರಿ ಮಲ್ಗೋವರೆಗೂ ಆ vlog ನನ್ನಲ್ಲಿ ಇಲ್ವೇ ಇಲ್ಲ. ನೀವು ಹುಡುಕಿದ್ರು ಒಂದೇ ಒಂದು vlog. ನಮ್ಮ ಪ್ರೈವಸಿನ ಅಥವಾ ಪ್ರೈವೇಟ್ ಲೈಫ್ನ ನಾವೆಲ್ಲೂ ಇದು ಮಾಡಕ್ ಹೋಗಲ್ಲ.
ಹ್ಮ್.
ತುಂಬಾ ನಾನು ಪ್ರಾಮುಖ್ಯತೆ ಕೊಡ್ತೀನಿ ಅದಕ್ಕೆ.
ಹ್ಮ್.
ಇನ್ಫಾರ್ಮೇಶನ್ ಇರಬೇಕು, ಇಲ್ಲಾಂದ್ರೆ ನಾನು ಏನಾದ್ರು ಮೆಸೇಜ್ ಕೊಡ್ಬೇಕು, ಇಲ್ಲಾಂದ್ರೆ ಒಳ್ಳೆ ಅಡುಗೆ ಏನಾದ್ರು ತೋರಿಸ್ಬೇಕು. ಇತ್ತೀಚೆಗೆ ಮಿಲೆಟ್ಸಿಗೆ ಜಾಸ್ತಿ ನಾವು ಒತ್ತು ಕೊಡ್ತಾ ಇದೀವಿ, ಸಿರಿಧಾನ್ಯಗಳದೇ ಜಾಸ್ತಿ ಅಡುಗೆಗಳನ್ನು ತೋರಿಸ್ತಾ ಇರೋದು.
ಎಸ್. ಹ್ಮ್.
ಆ ಕೃಷಿಕರನ್ನು ನಾವು ಪ್ರಮೋಟ್ ಮಾಡಿದೀವಿ. ಸೊ ಎಲ್ಲ ಸಿಗುತ್ತೆ. ನನ್ಗೆ ತುಂಬಾ ಖುಷಿ ಆಗಿದೆ ಏನಂದ್ರೆ, ಇಷ್ಟು ನಂಗೆ ಹೇಳ್ಕೊಳಕ್ಕೆ ಒಂದು ವೇದಿಕೆ ಕೊಟ್ರಿ. Because ನನ್ನ ಚಾನಲ್ ನಾನೇ ಕುತ್ಕೊಂಡು ಹೇಳ್ಕೊಳಕ್ ಆಗಲ್ಲ.
ಹೌದು, that is ಸಾಧಕರ ಮಾತು ಮ್ಯಾಮ್.
ಇವರು ಹೌದು ಹೌದು, ಪರಮ್ ಸರ್ ಬಂದಿದ್ರು ಕಲಾ ಮಾಧ್ಯಮದಲ್ಲಿ, ಅವಾಗ ಮಾತಾಡಿದ್ವಿ 2 ವರ್ಷದ ಹಿಂದೆ.
ಹೌದು.
ಅವಾಗ ಇಷ್ಟೊಂದು ನಾವಿನ್ನೂ ಪ್ರಮೋಷನ್ಸ್ ಕೂಡ ಮಾಡಿರ್ಲಿಲ್ಲ ಹೇಳ್ಕೊಳಕ್ಕೆ.
ಹೌದು.
ಇವತ್ತು ತುಂಬಾ ಖುಷಿ ಆಗತ್ತೆ.
ಹೌದು, that is ಸಾಧಕರ ಮಾತು.
ಹೌದು,
ಅದಕ್ಕೋಸ್ಕರನೇ ಸಾಧಕರ ಮಾತು ಅಂತ ಮಾಡಿರೋದು ಮ್ಯಾಮ್.
ನಾನ್ ನಿಮ್ಮನ್ನ ಒಂದೇ ಒಂದೆರಡು ಕ್ವಶನ್ಸ್ ಕೇಳ್ಬೇಕು.
ಖಂಡಿತ ಕೇಳಿ.
ಅಶ್ವಿನಿ ಅವರೇ, ನನ್ಗೆ ನಿಮ್ ಬಗ್ಗೆ ಒಂಚೂರು ಕುತೂಹಲ ಇದೆ.
ಕೇಳಿ ಕೇಳಿ.
ಅದೇ ನಿಮ್ಗೆ ಫ್ರೆಂಡ್ಸ್ ಸಜೆಷನ್ ಕೊಟ್ರು ಅಂತ ಹೇಳಿದ್ರಿ, ಯಾವ ತರ ವ್ಲಾಗ್ಸ್ ಮಾಡಿದ್ರೆ ಚೆನ್ನಾಗೇ ಆಗತ್ತೆ ಅಂತ. ಬಟ್ ಸಾಧಕರ ಒಂದು ಸಾಲ ಹಿಡ್ಕೊಂಡು ಹೊರಟಿದ್ದೀರ ನೀವು, ಏನಕ್ಕೆ ಈ ಆಯ್ಕೆ?
ಏನಕ್ಕೆ ಅಂತ ಅಂದ್ರೆ ಆಕ್ಚುಲಿ ನಾನು ನನ್ನ ಮಗ ಇದನ್ನ ಅಂದ್ರೆ ನಂದು ಇದು ಲೈಫಲ್ಲಿ ಸೆಕೆಂಡ್ ವರ್ಷ. ನನ್ನ ಮನೆಯಲ್ಲಿ ನಾವು ಸುಮಾರು 3 ತಿಂಗಳಲ್ಲಿ 3 ತಿಂಗಳಿಗೆ ಒಂದ್ಸಲ, 3 ತಿಂಗಳಿಗೆ ಒಂದ್ಸಲ ಒಂದೊಂದು ಸಾವುಗಳನ್ನ ನೋಡಕ್ ಶುರು ಮಾಡ್ತೀವಿ.
ಓಕೆ.
ನನ್ನ ಅತ್ತೆ ಕೋವಿಡ್ ಟೈಮಲ್ಲಿ ನನ್ನ ಮಾವ ತೀರ್ಕೊಳ್ತಾರೆ, ಅದಾಗಿ ಒಂದು 3 ಮಂತ್ಸಿಗೆ ನನ್ನ ಅತ್ತೆ ತೀರ್ಕೊಳ್ತಾರೆ, ಅದಾಗಿ ಒಂದು 3 ಮಂತ್ಸ್ಗೆ ನನ್ನ ಹಸ್ಬೆಂಡ್ ತೀರ್ಕೊಳ್ತಾರೆ.
ಓ.
ಸೂಪರ್.
ಸೊ ಅಲ್ಲಿಗೆ ನನ್ನ life ಒಂದು ಚಾಪ್ಟರ್ ಕ್ಲೋಸ್ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು ಅಂದಾಗ ನನ್ನ ಮಗ ನನಗೆ ತುಂಬ ಸಪೋರ್ಟಿವ್ ಆಗಿ ನಿಲ್ತಾನೆ. ಹೆಂಗೆ ಅಂದರೆ, ಏನಾದರೂ ಎಜುಕೇಷನ್ ಸ್ಟಾರ್ಟ್ ಮಾಡಿ ಮಮ್ಮಿ, ಮತ್ತು ಏನಾದರೂ ಎಕ್ಸಾಮ್ಸ್ ತೊಗೊಳ್ಳಿ, ಏನಾದರೂ ಮಾಡಿ ಅಂತ ಹೇಳಿ, ಇಲ್ಲ ಅಂದರೆ ವ್ಲಾಗ್ಸ್ ಮಾಡಿ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಕಿಚನ್ದು ರೆಸಿಪೀಸ್ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳಿ, ಈ ಥರದ್ದು ಒಂದಷ್ಟು ಸಜೆಷನ್ಸು ನನ್ನ ಮಗನೂ ಕೊಡ್ತಾನೆ. ಆಮೇಲೆ ನನ್ನ ಫ್ರೆಂಡ್ ಸರ್ಕಲಲ್ಲಿ ವಿಚಾರಿಸಿದಾಗ ಅವರು ಕೂಡ ಹೇಳ್ತಾರೆ, ಇದು ಏನಂದರೆ ಸ್ವಲ್ಪ ಕಿಚನ್ದು ರೆಸಿಪೀಸೇ ಮಾಡಿ, ಕಿಚನ್ ಐಟಮ್ಗಳಲ್ಲದೆ ನೀವು ತೋರಿಸಿ ಜಾಸ್ತಿ ಅಂತ ಹೇಳ್ಬಿಟ್ಟು, ಅಂದರೆ ಒಂದು ಪರ್ಸ್ನಲ್ ಆಗಿ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ.
ಹೌದು
ಆವಾಗ ನಾನು ಕುತ್ಕೊಂಡು ಯೋಚನೆ ಮಾಡಿದ್ದು, ಸರಿ ಆಯಿತು, ಯೂಟ್ಯೂಬ್ ಚಾನಲೇ ಸ್ಟಾರ್ಟ್ ಮಾಡೋಣ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ನಮ್ಮ ದಾವಣಗೆರೆ ಸುತ್ತಮುತ್ತ ಸುಮಾರು ಸಾಧಕರಿದ್ದಾರೆ, ಅಂದರೆ ಎಲೆಮರೆಕಾಯಿ ಥರ ಇದ್ದಾರೆ.
ಹೌದು
ಇವಾಗ ಸೋಷಿಯಲ್ ಮೀಡಿಯಾಗಳು ಅಂತ ಬಂದಾದಮೇಲೆ ಏನಾಗಿದೆ, ನ್ಯೂಸ್ ಚಾನಲ್ಸು ಸೋಷಿಯಲ್ ಮೀಡಿಯಾಗಳು ಬೆಂಗಳೂರು ಸುತ್ತಮುತ್ತ ಇರೋ ಸಾಧಕರನ್ನ ಮಾತ್ರ ತೋರಿಸ್ತಾ ಇದ್ದಾರೆ.
ಹೌದು
ಲೈಕ್ ಸೆಲೆಬ್ರಿಟೀಸ್ ಆಗಿರ್ಬೋದು, ಆಮೇಲೆ ರಾಜಕಾರಣಿಗಳಾಗಿರ್ಬೋದು, ಎಲ್ಲ ಅಲ್ಲೇ ಸುತ್ತಮುತ್ತ ಇರುವಂಥ ಸಾಧಕರನ್ನ ಮೀಡಿಯಾಗಳಿಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ.
ಹೌದು
ಸೊ ಹಿಂಗಿದ್ದಾಗ ನಮ್ಮ ದಾವಣಗೆರೆ ಸುತ್ತಮುತ್ತ ಸುಮಾರು ಸಾಧಕರಿದ್ದಾರೆ, ಅವ್ರನ್ನ ಯಾರೂ ಪರಿಚಯ ಮಾಡಿಕೊಡ್ತಾ ಇಲ್ಲ.
ಹೌದು.
ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದೇ ನಿಜ ಆಯಿತು ಅಂತ ಅಂದರೆ, ಈ ಥರ ಎಲೆಮರೆಕಾಯಿ ಥರ ಇರೋ ಸಾಧಕರನ್ನ ಪರಿಚಯ ಮಾಡಿಕೊಡ್ಲಿಕ್ಕೆ ನಾನೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿ, ನಾನು ನನ್ನ ಮಗ ಡಿಸ್ಕಸ್ ಮಾಡಿ, ಒಂದಷ್ಟು ನನ್ನ ಫ್ರೆಂಡ್ ಸರ್ಕಲ್ ಹತ್ರ ಡಿಸ್ಕಸ್ ಮಾಡಿದಾಗ ತುಂಬ ಚೆನ್ನಾಗಿದೆ ಪ್ಲ್ಯಾನ್, ಸ್ಟಾರ್ಟ್ ಮಾಡಿ, ನಮ್ಮ ದಾವಣಗೆರೆಗೆ ಈ ಥರದ್ದು ತುಂಬ ಅವಶ್ಯಕತೆ ಇದೆ, ಸ್ಟಾರ್ಟ್ ಮಾಡಿ ಅಂತ ಹೇಳಿದರು. ಸೊ ಅವಾಗ ಯೋಚನೆ ಮಾಡಿ, ಶ್ರೀರಾಮನ್ ಜನ್ಮಾಷ್ಟಮಿ ಆಯ್ತಲ್ಲ, ಪ್ರತಿಷ್ಠಾಪನೆ ಆಯ್ತಲ್ಲ, ಅವತ್ತು Jan 22 ಸ್ಟಾರ್ಟ್ ಮಾಡಿದ್ದು ಇದನ್ನ.
ಹಾ, ಓಕೆ. ಓ, ಓಕೆ.
ಅವತ್ತು ಸ್ಟಾರ್ಟ್ ಮಾಡಿದ್ದು ಒಂದು ಲೆವೆಲಿಗೆ ಇಲ್ಲಿವರೆಗೂ ಬಂದಿದೆ. ತುಂಬ ಜನ ತುಂಬ ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ ನಮ್ಮ ಪ್ರೋಗ್ರಾಮ್ನ.
ಹೌದು ಹೌದು.
ಯಾಕೆಂದರೆ ಬೇಕಿತ್ತು, ನಮ್ಮ ದಾವಣಗೆರೆಗೆ ಈ ಥರದ್ದೊಂದು ಚಾನಲ್ ಬೇಕಿತ್ತು ಅಂತ ಹೇಳ್ಬಿಟ್ಟು.
ಹಾ.
ಸೆಕೆಂಡ್ ಒಬ್ರು ಅರುಣ್ ಕುಮಾರ್ ಅಂತ ಹೇಳ್ಬಿಟ್ಟು, RT Arun Kumar ಅಂತ, ಇಂಜಿನಿಯರ್ ಕಮ್ ಆಕ್ಟರ್ ಮತ್ತು ಕ್ಯಾನ್ಸರ್ ವಾರಿಯರ್ ಅವರು.
ಹೌದು, ನಾನು ಬ್ರೌಸ್ ಮಾಡಿದೆ, ನೋಡಿದೆ ಅದೆಲ್ಲ.
ಕ್ಯಾನ್ಸರ್ ವಾರಿಯರ್,
ಖುಷಿ ಆಯ್ತು, because ಎಷ್ಟೋ ಜನ ಇದ್ದಾರೆ, ನೀವು ಹೇಳ್ದಂಗೆ ಎಲೆ ಮರೆ ಕಾಯ್ತಾರೆ ಇದ್ದಾರೆ.
Cancer warrior. ಆಮೇಲೆ fourth one Savitri teacher, anganwadi Savitri teacher, ಅವರು ಕೋವಿಡ್ ವಾರಿಯರ್ ಅವರು.
ಓಕೆ. ಹ್ಮ್
ಅಂಗನವಾಡಿ ಟೀಚರ್ನ ಪರ್ಟಿಕ್ಯುಲರ್ ಆಗಿ ನಾನು ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ತಗೊಂಡಿದ್ದು.
ಹ್ಮ್.
ಆಮೇಲೆ ಫಿಫ್ತ್ ಒನ್ ಒಬ್ಬ ಚಿಕ್ಕ ಮಗು, 5 ವರ್ಷದ ಮಗು, ಅವನು ಗಿನ್ನಿಸ್ ರೆಕಾರ್ಡ್ ಆಗಿದೆ, ಅರಸು ಅಂತ ಹೇಳ್ಬಿಟ್ಟು ಗಿನ್ನಿಸ್ ರೆಕಾರ್ಡ್ ಆಗಿದೆ.
ಹಾ, ಎಸ್. ಹಾ, ಹ್ಮ್.
ಆಮೇಲೆ ಆರ್ಮಿ ಪರ್ಸನ್, ಆಮೇಲೆ ಇವರು ಪಾಂಡಮಟ್ಟಿ ಶ್ರೀಗಳು.
ಓಕೆ. ಹ್ಮ್. ಹಾ, ಹೌದು
ಈ ಥರ ಪ್ರತಿ ಎಪಿಸೋಡ್ಗೂ ಪ್ರತಿ ವ್ಯಕ್ತಿಗೂ ವ್ಯಕ್ತಿತ್ವಕ್ಕೂ ತುಂಬಾನೇ ಡಿಫ್ರೆಂಟ್ ಆಗಿರೋ ಅಂತ ಪರ್ಸನಾಲಿಟೀಸ್ನ ನಾವು ತಗೊಂಡ್ ಬರ್ತಾ ಇದ್ದೀವಿ.
ಹೌದು.
ಆಮೇಲೆ ಇನ್ನೊಂದು, ಇವಾಗ ಮಂತ್ಲಿ ಒನ್ಸು ನಾವು ಅಂದರೆ 4 ಎಪಿಸೋಡ್ಸ್ ಆಯಿತು ಅಂದರೆ, 4 ಸಾಧಕರಾಯಿತು, 4 ಪರ್ಸನಾಲಿಟೀಸ್ ಆಯಿತು ಅಂದ ತಕ್ಷಣ ಒಬ್ಬ ಡಾಕ್ಟರ್ನ ತಗೊಳ್ತೀವಿ, ಡಾಕ್ಟರ್ P Venkatesh.
ಇದು Doctor ವಿಷಯ ಬಂತರ ಒಂದು ಸಜೆಷನ್, ಹೆಣ್ಮಕ್ಳಿಗೋಸ್ಕರ menopause and after 40 health care ಬಗ್ಗೆನೂ ಒಂದು ಮಾಡಿದ್ರೆ ಒಳ್ಳೇದು ಅಂತ ಅನ್ಕೋತೀನಿ.
S, ಹೌದು, ಮಾಡ್ತೀನಿ. ನೆಕ್ಸ್ಟ್ ಅದೇ ತಗೊಳ್ತಾ ಇದೀವಿ, ಸೌಖ್ಯದ ಹಾಸ್ಪಿಟಲ್ ಇಂದ ತಗೊಳ್ತಾ ಇದ್ದೀವಿ.
ಓಕೆ, ಹಾಂ ಹಾಂ ಓಕೆ.
ನಡ್ಕೊಂಡ್ರಿ.
ದಾವಣಗೆರೆಯಲ್ಲಿರೋ ಮಹಿಳಾ ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿಗೆ ಒಂದು ದಯವಿಟ್ಟು ಒಂದು ಮಾಡಿ.
ಹ್ಮ್ ಹ್ಮ್
ಅಲ್ಲೊಂದು ಸ್ಟೇಷನ್ ಇದೆ, ಹೆಣ್ಮಕ್ಳು ಧಾರಾಳವಾಗಿ ಹೋಗ್ಬೋದು ಅಂತ ತುಂಬಾ ಜನರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಷ್ಟು ಕಷ್ಟ ಒಳಗೆ ಅನುಭವಿಸ್ತಾ ಇರ್ತಾರೆ, ಬಟ್ ಈ ತರ ಹೆಣ್ಮಕ್ಳಿಗೆ ಸಹಾಯ ಮಾಡಕ್ ಒಂದು ಪೊಲೀಸ್ ಸ್ಟೇಷನ್ ಇದೆ ಅಂತಾನೆ ಗೊತ್ತಿಲ್ಲ.
ಹ್ಮ್ ಹೌದು.
ಅದು ಒಂದು ನೀವು ಮಾಡಿದ್ರೆ ಒಳ್ಳೇದಾಗುತ್ತೆ.
ಹ್ಮ್ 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 ಅಷ್ಟು ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ, ಸಜೆಸ್ಟ್ ಮಾಡ್ತಾ ಇದ್ದಾರೆ. ಇವರು ಶಶಿಕಲಾ ಮ್ಯಾಮ್ ಆದ ತಕ್ಷಣನೇ ಪಾಂಡೋಮಟ್ಟಿ ಶ್ರೀಗಳದ್ದು ಅವರೇ ಹೇಳಿದ್ರು. ಆಮೇಲೆ ಯುಗಧರ್ಮ ರಾಮಣ್ಣ ಅವ್ರದ್ದು ಆಗಿದೆ, ಅವ್ರದ್ದು ಆಗಿದೆ.
ಹಾ, ಅದೇ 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 ಅದೇ. ಹಾ,
ಬಂದಿದ್ದೀವಿ.
ಒಳ್ಳೇದಾಗ್ಲಿ. ಯಾಕಂದ್ರೆ ಉದ್ದೇಶಗಳು ತುಂಬಾ ಚೆನ್ನಾಗಿದೆ.
ಹ್ಮ್ ಹೌದು.
ಈ ದಾರಿಯಲ್ಲಿ ಇನ್ನು ತುಂಬಾ ಇದೆ ನಿಮ್ಗೆ ಮುಂದೆ ಹೋಗಕ್ಕೆ.
ಯಾಕಂದ್ರೆ ಹೌದು ಮ್ಯಾಮ್, ನಮ್ ಅದ್ರಲ್ಲೂ ಮಾತ್ರ ಸಂತೆಬೆನ್ನೂರ್ ಮಾತ್ರ ಅಲ್ಟಿಮೇಟ್ ಮ್ಯಾಮ್.
ದಾವಣಗೆರೆ ಜಿಲ್ಲೆ ಏನ್ ಕಡಿಮೆ ಇಲ್ಲ, ಸುಮಾರು ಹಳ್ಳಿ ಹಳ್ಳಿಯಲ್ಲೂ ಸಾಧಕರಿದ್ದಾರೆ.
ಎಷ್ಟು ಸಾಧಕರಿದ್ದಾರೆ, ಎಷ್ಟು ಸಾಧಕರಿದ್ದಾರೆ.
ಹೌದು ಹೌದು ಹೌದು
ಇಲ್ಲಿನೇ ನಮ್ಗೆ 4-5 ಸಾಧಕರು ಸಿಕ್ಕರು ನಮ್ಗೆ.
ಹೌದು ಹೌದು
ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದ್ರೆ ಇದನ್ನ ಮೇನ್ ಮೀಡಿಯಾಗಳು ಬಂದು ಇವ್ರನ್ನೆಲ್ಲ ಎಕ್ಕಿ ಎಕ್ಕಿ ತೆಗಿಯಕ್ ಆಗಲ್ಲ.
ಹೌದು ಹೌದು
ಯಾಕಂದ್ರೆ ಅವ್ರಿಗೆ ಅಲ್ಲೇ ದೊಡ್ಡ ದೊಡ್ಡದೇ ಜಾಸ್ತಿ ಆಗ್ಬಿಡುತ್ತೆ.
ಹೌದು
ಸೊ ನಾನು ಯೋಚನೆ ಮಾಡಿದ್ದು ಇದೇ ಇಂಟೆನ್ಷನ್ ಅಲ್ಲಿ. ಅಂದ್ರೆ ಅವರೆಲ್ಲ ಬಂದು ಹುಡುಕಿ ಹುಡುಕಿ ತೆಗಿಯಕ್ ಆಗಲ್ಲ. ಆಮೇಲೆ ನಮ್ಗೆ ಇವಾಗ ಒಂದು ಯೂಟ್ಯೂಬ್ ಅಂತ ವೇದಿಕೆ ಇದೆ. ಮೊದಲು ಅಂದ್ರೆ ಟಿವಿನೇ ಬರಬೇಕು, ದೂರದರ್ಶನನೇ ಬರಬೇಕು, ಚಂದನನೇ ಬರಬೇಕು, ಇವಾಗ ಲೈಕ್ ಕೆಲವೊಂದು ನ್ಯೂಸ್ ಚಾನಲ್ಸ್ ಬರಬೇಕು, ಆ ಥರ ಇತ್ತು.
ಹೌದು ಹೌದು ಹೌದು
ಬಟ್ ಇವಾಗ ಯೂಟ್ಯೂಬ್ ಅಂತ ಬಂದಿದೆ ಅಲ್ಲ, ಅದನ್ನ ಎಲ್ಲಾರು ಅಡುಗೆ ಮಾಡಿದ್ರೆ, ಎಲ್ಲಾರು ಏನಂದ್ರೆ ಮೇಕಪ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಎಲ್ಲಾರು ಇದನ್ನ ಎಷ್ಟು ದಿನ ನೋಡ್ತಾರೆ, ಈ ತರ ತೋರ್ಸೋರು ಯಾರು ಅಂತ ಹೇಳ್ಬಿಟ್ಟು ಫಸ್ಟ್ ಹೌದು ಕಷ್ಟ ಆಗುತ್ತೆ ನಿಜ.
ಹೌದು
ಯಾಕಂದ್ರೆ ನಾವು ಅವ್ರಿರೋ ಅಲ್ಲಿಗೆ ಹೋಗ್ಬೇಕಲ್ವಾ, ಹಂಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು.
ಬಟ್ ಇಲ್ಲ, ಇವಾಗ ನಾವು ಒಪ್ಕೊಂಡಿದೀವಿ.
ಅಭ್ಯಾಸ ಆಗಿದೆ. ನೀವು ನಮ್ ಜಿಲ್ಲೆಯಲ್ಲಿ ಇದ್ದೀರಾ, ನಾವು ರಾಜ್ಯದ ಮೂಲೆ ಮೂಲೆಗೆ ಓಡಾಡಿದೀವಿ.
ಹೌದು. ಹಾ ಹಾ.
ಅಂದ್ರೆ ಯೂಟ್ಯೂಬ್ ಅಲ್ಲಿ ಬರೋ ಸ್ಯಾಲ್ರಿಯಲ್ಲಿ ಇದ್ ಮಾಡೋಣ ಅಂತ ಅನ್ಕೊಂಡಿದ್ದು.
ಹ್ಮ್ ಹ್ಮ್.
ನನಗ್ ಬರೋ ಸ್ಯಾಲ್ರಿ ಒಳಗ್ ನಾವ್ ಇಷ್ಟು ದೂರ ಎಲ್ಲ ಓಡಾಡಕ್ಕಾಗಲ್ಲ. ನಮ್ಮ ಮನೆಯವ್ರ ಜೇಬಿಗೆ ಕತ್ರಿ ಬಿದ್ದಿರೋದು ಇಲ್ಲಿ ತನಕನು.
ಕತ್ರೆ.
ಪಾಪ ಅವ್ರ ಒಂದ್ 10 ದಿನ ಟೈಮು ಅವ್ರ ಹಣನೂ ಖರ್ಚು ಮಾಡಿ, ಏನೋ ಒಳ್ಳೆ ಉದ್ದೇಶ ಇದೆ ಅಲ್ವಾ ಅಂತ ಹೇಳಿ.
ಹಾ ಹಾ ಹಾ. ಹ್ಮ್ ಹ್ಮ್
ನನ್ಗಿಂತ ಜಾಸ್ತಿ ಒಳ್ಳೆ ಮನ್ಸು ಅವ್ರದ್ದು. ನಾನ್ ಯಾರಿಗಾದ್ರೂ ಹೌದಾ ಅಂತ ಹೇಳಿದ್ರೆ, ಇಲ್ಲ ಅವ್ರಿಗೊಂಚೂರು ಸ್ಟ್ರೆಸ್ ಕೊಟ್ಟು ಮಾಡು, ಇನ್ನೂ ಸ್ವಲ್ಪ ಹೇಳು, ಇನ್ನೂ ಸ್ವಲ್ಪ ಇದ್ ಮಾಡು ಅಂತ ಅವರ ಒಂದು ಸಪೋರ್ಟ್ ಇಲ್ಲದೆ ಇದ್ರೆ ನಾನು ಮಾಡೋಕ್ಕೂ ಆಗಲ್ಲ.
ಹ್ಮ್ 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 ಹ್ಮ್.
ಕ್ಲೋಸ್ ಫ್ರೆಂಡ್ ಅದೇ ಅವರಿಂದಾನೇ ಆಕ್ಚುಲಿ ಅವರು ಇನ್ನ ಸತ್ಯ ಅಂತಿದ್ದಾರೆ.
ಹೌದಾ?
ಅವರು ಒಂದು ಸಹಕಾರದಿಂದ ನಮ್ಮ ಚಾನಲ್ ಇಲ್ಲಿ ತನಕ ಬರ್ತಾ ಇದೆ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್.
ಕಂಪ್ಲೀಟ್ಲಿ ನಮ್ಮ ಈವೆಂಟ್ಸ್ಗಳದ ಜವಾಬ್ದಾರಿ ಅವರೇ ತಗೊಳ್ಳೋದು.
ಓಕೆ, ಅವರು ಲಾಸ್ಟ್ 3 ಡೇಸ್ ಬ್ಯಾಕ್ ಏನೋ ನನಗೆ ಫೋನ್ ಮಾಡಿ, ಹೌದಾ, ತುಂಬ ಹೊತ್ತು ಮಾತಾಡಿದ್ರು.
ಬಂದಿದ್ರು, ನಾವು ಎಲ್ಲ ಅಲ್ಲೇ ಇದ್ವಿ, ದಾವಣಗೆರೆಲ್ಲೇ ಇದ್ವಿ, ಒಟ್ಟಿಗೆ ಇದ್ವಿ.
ನಾ ಫೋನ್ ಮಾಡಿದ್ದೆ ನಾನು.
ಓಕೆ ಓಕೆ,
ಭಾಳ ಸಂತೋಷಮ್ಮ, ನಮ್ಮ ದಾವಣಗೆರೆಯಲ್ಲಿ ಈ ಥರ.
So much.
Thank you so much ma'am.
ನಿಮ್ದು ಉದ್ದೇಶಗಳು ಅಂದ್ರೆ ಖುಷಿ ಆಯ್ತು.
ತುಂಬ
ಕಮರ್ಷಿಯಲ್ ಆಗಿ ಬಂದು ಏನೋ ಮಾಡಿ ನಿಮ್ದು ಉದ್ದೇಶಗಳು ಚೆನ್ನಾಗಿದೆ, ಅದು ಖುಷಿ ಆಯ್ತು ನಮ್ಗೆ.
ಮೇನ್ ನಮ್ಮದು ಅಜೆಂಡಾ ಇರೋದು ಅಂದರೆ ಅವರು ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಹೇಗಿತ್ತು, ಇಲ್ಲಿವರೆಗೂ ಹೇಗೆ ತೊಗೊಂಡು ಬಂದಿದ್ದೀವಿ, ಅವರ ಅಜೆಂಡಾಗಳು ಮತ್ತು ಅವರ ಸೋಷಲ್ ಸರ್ವಿಸ್ಗಳು, ಇನ್ನೂ ಅನೇಕ ಅನೇಕ ಇನ್ನೂ ಎಕ್ಸ್ಟೆಂಡ್ ಮಾಡ್ಕೊಳ್ತೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಅನೇಕ ಪ್ರೋಗ್ರಾಮ್ಗಳನ್ನ ನಾನು ಎಕ್ಸ್ಟೆಂಡ್ ಮಾಡ್ಕೊಳ್ತೀನಿ, ಅವರ ಉದ್ದೇಶಗಳನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವರಿಗೆ ಇನ್ನೂ ಒಳ್ಳೇದಾಗಲಿ. ಇನ್ನೂ ಇವಾಗ ಏನು 4 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಈ 4 ಲಕ್ಷ ದುಪ್ಪಟ್ಟಾಗಲಿ ಅಂತ ಹೇಳ್ತಾ ನನ್ನ ಈ ಸಾಧಕರ ಮಾತು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ.